ಬಿಟ್ಬಿಡ್ತೀವಿ ಅವನ್ನ. ಅದ್ರ ಮಧ್ಯದಲ್ಲಿ ಯಾರು ಸ್ನ್ಯಾಕ್ಸ್ ಕೊಟ್ಟರು ತಿಂತೀವಿ ಅವನ್ನ. ಸೊ ಆ ಥರ ಏನೇ ಆದ್ರೂ ನನಗೆ ಬೇಕು ಅಂತಾರೆ. ಅದು ಏನು ಮಾಡೋಕ್ಕಾಗಲ್ಲ, ಒಂಥರ ಒಳಗಡೆ ಅದೊಂದು ಅರ್ಜನ ಅಂತಲ್ಲ, ಅದೊಂಥರ ಅಸೂಯೆ ಅದು. ಅಯ್ಯೋ ಅಲ್ಲಿಗೆ ಹೋಗ್ಬಿಡ್ತಲ್ಲ, ಅಯ್ಯೋ ಇಲ್ಲಿಗೆ ಹೋಗ್ಬಿಡ್ತಲ್ಲ, ಅದು ಒಳಗಡೆ ಅಷ್ಟೇ. ಬಟ್ ಅವ್ರು ಮಾಡ್ಬೇಕಾದ್ರೆ ಖುಷಿ ಆಗೋದು ನಮಗೆ. So
What you have to say to the people waiting outside now?
ನಮ್ಮ ತಾತ ಮಾಡಿರೋದಮ್ಮ ಇದೆಲ್ಲ. ಇಲ್ಲ ಇಲ್ಲ ಮಾಸಿ, ಆ್ಯಕ್ಚುಲಿ ಒಂದು ಸಿನಿಮಾ ನಾನು ಅದನ್ನೇ ಇವತ್ತು ಸಕ್ಸಸ್ ಮೀಟ್ ಅಂದ ತಕ್ಷಣನೇ ನಾವೆಲ್ಲ ಕಾಲರ್ ಎತ್ಕೊಂಡ ಗೆಲ್ಸಿವಮ್ಮ. ಇಲ್ಲ ಇಲ್ಲ, ತಪ್ಪದು. ಏನಕ್ಕೆ ಸಿನಿಮಾ ಯಾರದೇ ಆಗಲಿ, ಅದು Darshan ಆಗ್ಬೋದು, ಇನ್ನೊಬ್ಬರು ಮತ್ತೊಂದು ಮಗದೊಂದು ಯಾವುದೇ ಆಗಲಿ, ಏನಕ್ಕೆ ಸಕ್ಸಸ್ ಕಾಯ್ತೀವಿ ಅಂತ ಅನ್ನೋದು ಒಂದೇ ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಾ Kaatera super duper, yes good, yeah of course. ಒಂದು ಸಿನಿಮಾ ಕನ್ನಡ ಸಿನಿಮಾ ಸಕ್ಸಸ್ ಆದರೆ ಒಂದಷ್ಟು ಸಿನಿಮಾಗಳು ನಿಂತಿರುತ್ತೆ ಫೈನಾನ್ಷಿಯಲ್ ಇಲ್ದಲ್ಲಿ. ಥಿಯೇಟ್ರಲ್ಲಿ ಒಂದು ವಾರ ಅವನ ಹತ್ರ ದುಡ್ಡು ಓಡಾಡುತ್ತೆ. ಅವ್ನು ಯಾರೋ ಒಂದು ಫ್ರೆಂಡ್ ಹೇಳಿರ್ತಾನೆ, ತಡಿಯೋ ಈ ಸಿನಿಮಾ ಹೊಡೆದ್ರೆ ಕಾಸು ಕೊಡ್ತೀನಿ, ಸ್ವಲ್ಪ ಮುಗಿಸ್ಕೊಡು ಅಂತೇಳಿ. ಇದಕ್ಕೆ ಸಕ್ಸಸ್ ಕಾಯೋದು ನಾವು ಅಷ್ಟೇ. ಸಕ್ಸಸ್ ಬಂದ ತಕ್ಷಣನೇ ನಾವೇನೋ ನಮ್ಮ ರೆಕಮೆಂಡೇಶನ್ ಅಲ್ಲಿ ಏನೋ ಹೈಪ್ ಮಾಡ್ಬಿಡ್ತೀವಿ. ನೋ, ಅದೇ ರೆಕಮೆಂಡೇಶನ್.